ನಮಸ್ತೆ ವೀಕ್ಷಕರಿಗೆ ನವನೀತ ಸ್ಫೂರ್ತಿ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆ ಜನ್ಮಕುಂಡಲಿಯಲ್ಲಿ ಗ್ರಹಗಳ ಪಾತ್ರವೇನು? ಯಾವ ಗ್ರಹ ಶುಭಕರ, ಯಾವುದು ಅಶುಭ? ಇಲ್ಲಿದೆ ನೋಡಿ. ನಮ್ಮ ಜೀವನದ ಮೇಲೆ ಗ್ರಹಗಳ ಪರಿಣಾಮಗಳೇನು? ಗ್ರಹಗಳು ಶುಭ ಹಾಗೂ ಅಶುಭಕರವಾಗಿ ಹೇಗೆ ಮಾರ್ಪಾಡಾಗುತ್ತವೆ ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. 9 ಗ್ರಹಗಳಲ್ಲಿ ಕೆಲವು ಶತ್ರು ಗ್ರಹಗಳು ಮತ್ತು ಕೆಲವು ಮಿತ್ರಗ್ರಹಗಳಾಗಿವೆ. ಮಂಗಳವು ಸೂರ್ಯನಿಗೆ ಸ್ನೇಹಿಯಾಗಿದ್ದರೆ ಅದು ಶುಕ್ರನಿಗೆ ಶತ್ರು. ಸ್ನೇಹಪರ ಮಂಗಳವು ನಿಮ್ಮ ವೃತ್ತಿಜೀವನಕ್ಕೆ ನಿಮಗೆ ಅಗತ್ಯವಿರುವಾಗ ಅಥವಾ ನಿಮಗೆ ಅಧಿಕಾರದ ಅಗತ್ಯವಿರುವಾಗ ಸಹಾಯಕವಾಗಬಹುದು. ಆದರೆ ಅದೇ ಮಂಗಳ ನಿಮಗೆ ಶುಕ್ರನಿಂದ ಮದುವೆ, ಪ್ರೀತಿ ಮತ್ತು ಪ್ರಣಯ ಉತ್ತಮ ಫಲಿತಾಂಶಗಳ ಅಗತ್ಯವಿರುವಾಗ ಹಾನಿಕಾರಕವಾಗಿ ವರ್ತಿಸಬಹುದು. ಜನ್ಮ ಕುಂಡಲಿಯಲ್ಲಿ ಎಲ್ಲಾ ಗ್ರಹಗಳ ಪಾತ್ರ. ಸಾಮಾನ್ಯವಾಗಿ ಚಂದ್ರ, ಶುಕ್ರ, ಗುರು ಮತ್ತು ಬುಧವನ್ನು ಲಾಭದಾಯಕ ಗ್ರಹಗಳು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಸೂರ್ಯ, ಮಂಗಳ, ಶನಿ, ರಾಹು ಮತ್ತು ಕೇತುಗಳನ್ನು ಹಾನಿಕಾರಕ, ಮಾಲಿಫಿಕ್ ಗ್ರಹಗಳು ಎಂದು ಪರಿಗಣಿಸಲಾಗುತ್ತದೆ. ಆದರೆ ಪ್ರತಿಯೊಂದು ಗ್ರಹವು ತನ್ನದೇ ಆದ ಅಂತರ್ಗತ ಗುಣಗಳು, ಗುಣಲಕ್ಷಣಗಳು ಮತ್ತು ನಡವಳಿಕೆಯನ್ನು ಹೊಂದಿದೆ. ಆದ್ದರಿಂದ ಫಲಿತಾಂಶಗಳು ನಿಮ್ಮ ಜಾತಕದಲ್ಲಿನ ವಿವಿಧ 12 ಮನೆಗಳಲ್ಲಿ ಈ ಗ್ರಹಗಳ ಸ್ಥಾನವನ್ನು ಅವಲಂಬಿಸಿರುತ್ತದೆ. ಪ್ರತಿಯೊಂದು ಗ್ರಹವು ತನ್ನದೇ ಆದ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿದೆ, ಆದರೆ ಅದು ಮತ್ತೊಂದು ಗ್ರಹದೊಂದಿಗೆ ಜೋಡಣೆಯಾದಾಗ ಅದು ಇತರ ಗ್ರಹಗಳ ಶಕ್ತಿಯಲ್ಲಿ ತನ್ನ ಮೂಲ ಶಕ್ತಿಯನ್ನು ಕಳೆದುಕೊಳ್ಳಬಹುದು. ಉದಾ: ರಾಹು ಮತ್ತು ಕೇತುಗಳು ಸೂರ್ಯ ಮತ್ತು ಚಂದ್ರನಂತಹ ಅತ್ಯಂತ ಶಕ್ತಿಶಾಲಿ ಗ್ರಹಗಳೊಂದಿಗೆ ಸಂಯೋಗಗೊಂಡಾಗ ಗ್ರಹಣವನ್ನು ಉಂಟುಮಾಡಬಹುದು. ಸೂರ್ಯನು ಎಲ್ಲಾ ಗ್ರಹಗಳ ಆತ್ಮ ಜೊತೆಗೆ ಅಪಾರ ಶಕ್ತಿಯನ್ನು ಹೊಂದಿರುವಂತಹ ವಿವಿಧ ಸಕಾರಾತ್ಮಕ ಲಕ್ಷಣಗಳನ್ನು ಹೊಂದಿದೆ. ಸ್ವಾಭಿಮಾನ ಮತ್ತು ಅಧಿಕಾರದ ಸೂಚಕವಾಗಿದೆ. ಬಲವಾದ ಸೂರ್ಯ ಶಕ್ತಿ ಮತ್ತು ಅಧಿಕಾರವನ್ನು ಪ್ರತಿನಿಧಿಸಿದರೆ, ದುರ್ಬಲ ಸೂರ್ಯ ವ್ಯಕ್ತಿಯನ್ನು ಅಹಂಕಾರಕ, ಅತಿ ಆತ್ಮವಿಶ್ವಾಸಿಯನ್ನಾಗಿ ಮಾಡಬಹುದು. ಮಂಗಳವು ಧೈರ್ಯ, ಉತ್ಸಾಹ, ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಸೂಚಿಸುತ್ತದೆ. ಮಂಗಳ ಗ್ರಹವು ಶಕ್ತಿಶಾಲಿಯಾಗಿದ್ದಾಗ ಇದು ವೃತ್ತಿಗೆ ಸಹಾಯಕವಾಗಬಹುದು, ಆದರೆ ಇದೇ ಗ್ರಹ ಶಕ್ತಿಶಾಲಿಯಾಗಿದ್ದಾಗ ವೈವಾಹಿಕ ಜೀವನದ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಬೀರಬಹುದು. ಚಂದ್ರನು ಮನಸ್ಸನ್ನು ಪ್ರತಿನಿಧಿಸುತ್ತಾನೆ, ತಾಯಿಯ ಪ್ರೀತಿಯನ್ನು ನೀಡುತ್ತಾನೆ ಹಾಗೂ ಮನಸ್ಸಿಗೆ ಶಾಂತಿ, ಪ್ರೀತಿ, ಸಕಾರಾತ್ಮಕತೆಯ ಭಾವನೆಗಳನ್ನು ನೀಡುತ್ತಾನೆ. ಸದೃಢ ಚಂದ್ರನು ಜೀವನದ ಎಲ್ಲಾ ಹಂತಗಳಲ್ಲಿ ವ್ಯಕ್ತಿಗೆ ಸಹಾಯ ಮಾಡುತ್ತಾನೆ, ಆದರೆ ದುರ್ಬಲ ಚಂದ್ರನು ಚಂಚಲ ಮನಸ್ಸು ಹಾಗೂ ಖಿನ್ನತೆಗೆ ಕಾರಣವಾಗುತ್ತಾನೆ.
ಶುಕ್ರ. ಶುಕ್ರವು ಪ್ರೀತಿ, ಸಂಬಂಧ, ಪ್ರಣಯ, ಸೌಂದರ್ಯ, ಲೈಂಗಿಕ ಜೀವನ, ಸಂಬಂಧಗಳನ್ನು ಪ್ರತಿನಿಧಿಸುವ ಗ್ರಹವಾಗಿದೆ. ಶುಕ್ರ ಗ್ರಹವು ಬಲಶಾಲಿಯಾಗಿದ್ದರೆ ವೃತ್ತಿಪರ ಜೀವನ ಉನ್ನತವಾಗಿರುತ್ತದೆ. ನಿಮಗೆ ಶುಕ್ರನ ಬೆಂಬಲ ಯಾವಾಗ ಬೇಕು ಎಂಬುದನ್ನು ನೀವೇ ನಿರ್ಧರಿಸಬೇಕು. ಬುಧ. ಬುಧವು ಮಾತು, ಬುದ್ಧಿವಂತಿಕೆ, ಗ್ರಹಿಸುವ ಶಕ್ತಿ, ಜಾಗರೂಕತೆ ಮತ್ತು ತರ್ಕವನ್ನು ಪ್ರತಿನಿಧಿಸುತ್ತದೆ. ಬುಧವು ಜೀವನದುದ್ದಕ್ಕೂ ಮಹತ್ವದ ಪಾತ್ರವನ್ನು ವಹಿಸುತ್ತದೆಯಾದರೂ, ಶಿಕ್ಷಣದ ಆರಂಭಿಕ ಹಂತದಲ್ಲಿ ಇದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ. ಗುರುವು ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಇದು ಶಿಕ್ಷಣ ಮತ್ತು ವೃತ್ತಿಜೀವನದ ಹಂತವನ್ನು ತಲುಪಿದಾಗ ಒಬ್ಬ ವ್ಯಕ್ತಿಗೆ ಹೆಚ್ಚು ಸಹಾಯ ಮಾಡುವ ಗ್ರಹವಾಗಿದೆ. ಆದ್ದರಿಂದ ವ್ಯಕ್ತಿಯ ಆರಂಭಿಕ ವಯಸ್ಸಿನಲ್ಲಿ ಅಥವಾ ಆರಂಭಿಕ ಬಾಲ್ಯದಲ್ಲಿ ಈ ಗ್ರಹ ಅಷ್ಟೊಂದು ಮಹತ್ವದ್ದಾಗಿರುವುದಿಲ್ಲ. ರಾಹು. ರಾಹು ಹೆಸರು ಮತ್ತು ಖ್ಯಾತಿಯನ್ನು ತರುತ್ತದೆ, ಆದರೆ ದುರ್ಬಲ ರಾಹು ಅವಮಾನವನ್ನು ತರುತ್ತದೆ. ರಾಹುವಿನ ಪ್ರಭಾವ ಅಧಿಕವಾಗಿದ್ದರೆ ಮೊಬೈಲ್ ಫೋನ್, ಇಂಟರ್ನೆಟ್ ವಲಯಗಳಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವಂತೆ ಮಾಡುತ್ತದೆ. ಇನ್ನು ರಾಹು ನಕಾರಾತ್ಮಕವಾದರೆ ಮನುಷ್ಯನನ್ನು ಅತಿಯಾದ ಮಹತ್ವಾಕಾಂಕ್ಷೆಯುಳ್ಳವರಾಗಿ ಮಾಡುತ್ತದೆ ಹಾಗೂ ಅತಿಯಾದ ಆತ್ಮವಿಶ್ವಾಸವನ್ನುಂಟು ಮಾಡುತ್ತದೆ. ಇದು ಅವರಿಗೆ ಕೊನೆಗೆ ಸೋಲನ್ನುಂಟು ಮಾಡುತ್ತದೆ. ಕೇತು. ಕೇತು ಆಧ್ಯಾತ್ಮಿಕತೆ ಹಾಗೂ ನಿರ್ಲಿಪ್ತತೆಯನ್ನು ಸಂಕೇತಿಸುತ್ತದೆ. ಕೇತುವು ಲೌಕಿಕ ಆಸೆಗಳಿಗೆ ಮತ್ತು ಆಧ್ಯಾತ್ಮಿಕವಾಗಿ ಪ್ರಯೋಜನಕಾರಿಯಾಗಿದೆ. ಕೇತುವಿನ ಪ್ರತಿಕೂಲ ಪರಿಣಾಮದಿಂದ ಪ್ರೀತಿ ಹಾಗೂ ಪ್ರಾಪಂಚಿಕ ಆಸೆಗಳಿಂದ ವ್ಯಕ್ತಿ ದೂರವಾಗುತ್ತಾನೆ. ಶನಿ. ಶನಿಯು ಕರ್ಮ ಗ್ರಹವಾಗಿದ್ದು, ಒಬ್ಬ ವ್ಯಕ್ತಿಯು ಮಾಡುವ ಕರ್ಮಗಳ ಪ್ರಕಾರ ವ್ಯಕ್ತಿಯ ಜೀವನವನ್ನು ಪ್ರಾಯೋಗಿಕವಾಗಿ ಹಿಡಿದಿಟ್ಟುಕೊಳ್ಳುತ್ತದೆ. ತಪ್ಪು ಕಾರ್ಯಗಳನ್ನು ಮಾಡಿದರೆ, ಅಶಿಸ್ತಿನ ವರ್ತನೆ ತೋರಿದಲ್ಲಿ ಶನಿಯು ಶಿಕ್ಷಿಸುತ್ತಾನೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೇ, ಧನ್ಯವಾದಗಳು.